ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ವಶೀಕರಣ ತಿಲಕ ಎಕ್ಕದ ಎಲೆಯ ಮೇಲೆ ಈ ಮಂತ್ರ ಬರೆದು ಸುಟ್ಟು ಬಿಡಿ, ಇಷ್ಟಪಟ್ಟವರು ಯಾವತ್ತೂ ಬಿಟ್ಟು ಹೋಗಲ್ಲ ವೀಕ್ಷಕರು. ಹೌದಾ ವೀಕ್ಷಕರು? ಇಷ್ಟಪಟ್ಟಂತಹ ಗಂಡ ಹೆಂಡತಿ ಆಗಿರ್ಬೋದು, ದಾಂಪತ್ಯದಲ್ಲಿ ಸಮಸ್ಯೆ, ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ ವೀಕ್ಷಕರೇ, ಅವರಿಗೆ ಇದೊಂದು ಚಿಕ್ಕ ತಂತ್ರ ಮಾಡಿ ನಿಮ್ಮ ಸ್ತ್ರೀ ಅಥವಾ ಪುರುಷ ನಿಮ್ಮ ವಶಕ್ಕೆ ಮಾಡಿಸಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಎಕ್ಕದ ಎಲೆ ಮೇಲೆ, ಹೌದಾ, ಮಂತ್ರ ಯಾವುದಪ್ಪ ಅಂದರೆ ವೀಕ್ಷಕರೇ, ಓಂ ಮಹಾಕಾಳಿ ವಶಂ, ಹೌದಾ, ಇನ್ನೊಂದು ಓಂ ಅಷ್ಟಸಿದ್ಧಿ ವಶಂ, ಮತ್ತೊಂದು ಓಂ ಅಷ್ಟಗಾಯತ್ರಿ ವಶಂ ಪಟ್ ಸ್ವಾಹ. ಈ ಮಂತ್ರ ಬರೀಬೇಕು. ಹೌದಾ ವೀಕ್ಷಕರೇ? ಆ ಮಂತ್ರ ಬರೆದ ಹಿಂದಗಡೆ ಅಂದರೆ ಎಕ್ಕದ ಎಲೆ ಮೇಲೆ ಬರೀಬೇಕು. ಹೌದಾ? ಹಿಂದುಗಡೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಅವರ ಹೆಸರು ಬರೀಬೇಕು. ಹೌದಾ? ಒಂದು ಕರ್ಪೂರ, ಒಂದು ಲವಂಗ ಅದರ ಒಳಗಡೆ ಇಡಬೇಕು. ಎಲ್ಲಿ? ಮಂತ್ರದ ಮೇಲೆ ಇಡಬೇಕು. ಮಂತ್ರ ಬರೆದಿರುವಾಗ ಅದರ ಮೇಲೆ ಇಡಬೇಕು ವೀಕ್ಷಕರೇ. ಹೌದಾ? ಇಟ್ಟ ಮೇಲೆ ವೀಕ್ಷಕರೇ, ಹೌದಾ, ಇದನ್ನು ಎಲ್ಲಿ ಸುಡಬೇಕಂದ್ರೆ ವೀಕ್ಷಕರೇ, ನಿಮ್ಮ ಮನೆಯ ಬಾಗಿಲಿನ ಮುಂದೆಯೇ ಸುಡಬೇಕು ವೀಕ್ಷಕರೇ. ಅದು ಯಾವಾಗ ಸುಡಬೇಕು? ಬೆಳಗಿನ ಜಾವ ಸುಡಬೇಕು ವೀಕ್ಷಕರೇ. 6 ಗಂಟೆ ಒಳಗಡೆ ಸ್ನಾನ ಮಾಡಲಾರ್ದೆ. ಹೌದಾ ವೀಕ್ಷಕರೇ? 6 ಗಂಟೆ ಒಳಗಡೆ ಆದರೆ ನಿಮ್ಮ ಮನೆ ಬಾಗಿಲ ಮುಂದೆ ಸುಟ್ಟು ಬಿಡಿ ವೀಕ್ಷಕರೇ, ಸಾಕು. ಅವರು ಕೇವಲ ಬೆಳಗಿನ ಜಾವ 10 ಗಂಟೆ ಒಳಗಡೆ ನಿಮಗೆ ಅವರು ಫೋನ್ ಮಾಡ್ತಾರೆ, ಇಲ್ಲ ನಿಮಗೆ ಅವರು ಭೇಟಿಯಾಗಿ ವಶೀಕರಣ ಆಗ್ತಾರೆ. ನಿಮ್ಮನ್ನು ಅವರು ಯಾವತ್ತೂ ಬಿಟ್ಟು ಹೋಗಲ್ಲ ವೀಕ್ಷಕರೇ. ಹೌದಾ? ಆ ರೀತಿ ಒಂದು ಸುಲಭವಾದ ತಂತ್ರ ವೀಕ್ಷಕರೇ. ಇದು ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ಬುಧವಾರ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಮದುವೆ, ಮಕ್ಕಳ ಮಾತು ಕೇಳದಿದ್ದರೆ, ಹೌದಾ, ಕೋರ್ಟ್ ಕೇಸ್, ಸಾಲ ಬಾಧೆ, ಉದ್ಯೋಗ, ವ್ಯಾಪಾರ, ಹೌದಾ, ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ.
ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.